ಎಲ್ಲರಿಗೂ ನಮಸ್ಕಾರ. ಚಿನ್ನದ ನಾಡು ಕೋಲಾರ ಮತ್ತು ನಾನು mulbagal ತಾಲೂಕಿನಿಂದ ಆ, ಕನ್ನಡಿಗ ಅರ್ಬಾಸ್. ಸಮಸ್ತ ನಾಡಿನ ಜನರಿಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ನಮ್ಮ ಬಹುಜನ ಕನ್ನಡ ರಕ್ಷಣಾ ಸೇನೆ ವತಿಯಿಂದ, ಒಕ್ಕೂಟ ಸಂಘಟನೆಯಿಂದ ಎಲ್ಲ ನಾವು ಸೇರಿ ಇವತ್ತು ವಿಷಯಗಳನ್ನು ತಿಳಿಸ್ತಾ ಇದ್ದೀವಿ. ನಾಲ್ಕು ಮಾತು ಮುಗಿಸ್ತಾ ಇದ್ದೀನಿ.
ಮಾತಾಡಲಾ? ಸಮಸ್ತ ನಾಡಿನ ಜನತೆಗೆ ಬಹುಜನ ಕನ್ನಡ ಬಹುಜನ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಡಿ ಎಸ್ ಎಸ್ ಜಿಲ್ಲಾ ಮುಖಂಡನಾಗಿ ಒಂದು ಚಿಕ್ಕದಾಗಿ ಒಂದು ಸಂದೇಶವನ್ನು ಕೊಡೋಣ ಅಂತೇಳಿ ಇವತ್ತು ನಾವೆಲ್ಲ ಟೀಮ್ ಎಲ್ಲ ಸೇರಿ ಸಂದೇಶವನ್ನು ಕೊಡ್ತಾ ಇದ್ದೀವಿ. ನಾಳೆ ಜನವರಿ ಫಸ್ಟು ಭೀಮಾ ಕೋರೆಗಾಂವ್ ವಿಜಯೋತ್ಸವ, ಹೊಸ ವರ್ಷದ ಶುಭಾಶಯಗಳನ್ನು ತಿಳಿಸ್ತಾ ಕಟ್ ಮಾಡಪ್ಪ. ನಾಳೆ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಜನವರಿ ಫಸ್ಟ್ಗೆ ಇಡೀ ಭಾರತದ ಮೂಲ ನಿವಾಸಿಗಳಾದ ನಮಗೆ ಆ ಒಂದು ಸ್ವಾಭಿಮಾನದ ಹಬ್ಬ ಅಂತೇಳಿ ನಾಳೆ ಇವತ್ತು ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀವಿ. ಮತ್ತು ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಅದೇ ರೀತಿಯಾಗಿ mulbagal, ನಮ್ಮ mulbagal ಎಲ್ಲ ಎಲ್ಲ ಕಡೆ ಕೆರೆಗಳನ್ನು ಕೆರೆ ಎಲ್ಲ ಕೆರೆ ತುಂಬು ತುಳ್ತೋಗ್ತಾ ಇದೆ. ಎಲ್ರಿಗೂ ಬೆಳೆ ಚೆನ್ನಾಗಾಗಲಿ, ಎಲ್ಲರೂ ಹೊಸ ವರ್ಷದ ನಾಳೆ ಗುರುತಿಸ್ಕೊಂಡು ಎಲ್ಲ ಬೆಳೆ ಚೆನ್ನಾಗಾಗಲಿ, ಏನ ವರ್ಷದ ಪೂರ್ತಿ ಚೆನ್ನಾಗಿರ್ಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
mulbagal ತಾಲೂಕು ಬಹುಜನ ಬಹುಜನ ಚಳುವಳಿ ಡಿ ಎಸ್ ಎಸ್ ಸಂಘಟನೆ ವತಿಯಿಂದ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು ತಿಳಿಸ್ತಾ ಹಾಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ತಿಳಿಸ್ತಾ ಎಲ್ಲರೂ ಚೆನ್ನಾಗಿ ಆಚರಣೆ ಮಾಡ್ಕೋಬೇಕಂತ ನಾನು ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ.
ಆತ್ಮೀಯ ಮಾಧ್ಯಮ ಮಿತ್ರರೇ, ಏನಿವತ್ತು ಬಹುಜನ ಸಂಘಟನೆಗಳ ಒಕ್ಕೂಟ ಎಲ್ಲ ಮುಖಂಡರು ಇಲ್ಲಿ ನಾವು ಒಂದು ಭೀಮಾ ಕೊರೆಗಾವ್ನ ವಿಜಯೋತ್ಸವದ ದಿನದ ಒಂದು ಮಾಹಿತಿ ನೀಡಿ ಜನರ ಒಂದು ಹೊಸ ವರ್ಷದ ದಿನಾಚರಣೆ ಯಾವ ರೀತಿ ಇರ್ತದೆ ಅನ್ನೋದನ್ನ ಒಂದು ಮಾಧ್ಯಮದ ಮುಖಾಂತರ ತಿಳಿಸ್ಲಿಕ್ಕೆ ಈ ಒಂದು ಕಾರ್ಯಕ್ರಮದಲ್ಲಿ ಏನು ನಮ್ಮ ಜಿಲ್ಲಾ ಮುಖಂಡರಾಗಿರ್ತಕ್ಕಂಥ ಕಪ್ಪಲಮಡುಗು ಶಂಕರ್ ಅವರು ಮತ್ತೆ ಇನ್ನೊಬ್ಬ ಜಿಲ್ಲಾ ಮುಖಂಡರಾಗಿರ್ತಕ್ಕಂಥ ಪಾಯಸ್ನಹಳ್ಳಿ ಜನಾರ್ದನ್ ರವರು, ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಮುದಿಗೆರೆ ರಾಜಣ್ಣವರು, ಮತ್ತೆ ಮೈನಾರಿಟಿ ಜಿಲ್ಲಾ ಸಂಘಟನಾ ಸಂಚಾಲಕರಾಗಿರ್ತಕ್ಕಂಥ ಕಲೀಂರವರು, ಮತ್ತೆ ತಾಲೂಕು ಸಂಘಟನಾ ಸಂಚಾಲಕರಾಗಿರ್ತಕ್ಕಂಥ ಛಲವಾದಿ ಗಂಗಾಧರ್ ಅವರು, ಮತ್ತೆ ನಮ್ಮ ಸಮಿತಿಯ ಸದಸ್ಯರಾಗಿರ್ತಕ್ಕಂಥ ಯಡಳ್ಳಿ ಶ್ರೀನಿವಾಸರವರು, ಮತ್ತೆ ಉಪಾಧ್ಯಕ್ಷರಾಗಿರ್ತಕ್ಕಂಥ ಗಡ್ಡಂ ಚಿನ್ನೇಪಲ್ಲಿ ವೆಂಕಟರಾಮರವರು ಹಾಗೂ ಬಹುಜನ ಕನ್ನಡ ರಕ್ಷಣಾ ಸೇನೆಯ ರಾಜ್ಯ ಯುವ ಘಟಕ ಅಧ್ಯಕ್ಷರಾಗಿರ್ತಕ್ಕಂಥ ಕನ್ನಡ ಅರ್ಬಾಜ್ರವರು ಈ ಒಂದು ಮಾಧ್ಯಮದಲ್ಲಿ ಭಾಗವಹಿಸಿ ಜನರ ಒಂದು ಏನು ಒಂದು ಒಂದು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಭೀಮ ಕೊರೆಗಾಂವ್ ಅಂತಂದ್ರೆ ಒಂದು ಮಹರ್ ಜನಾಂಗ, ಮಹರ್ ಜನಾಂಗ ಅಂತಂದ್ರೆ ಅದು ಇತಿಹಾಸವನ್ನ ಸೃಷ್ಟಿಸಿರ್ತಕ್ಕಂಥ ಮಹರ್ ಜನಾಂಗ. ಎಲ್ಲರೂ ಹೇಳ್ತಾರೆ ಹೊಸ ವರ್ಷ ಬಂತು ಅಂತಂದ್ರೆ ಜನವರಿ ಅಂತೇಳಿ ನಾವೆಲ್ಲನೂ ಇಲ್ಲಿ ಕ್ಲಬ್ಗಳಿಗೆ ಹೋಗಿ ಕೇಕ್ಗಳನ್ನ ಕಟ್ ಮಾಡಿ ನಮ್ಮದೇ ಆದಂಥ ರೀತಿಯಲ್ಲಿ ನಾವು ವಿಜೃಂಭಿಸ್ತೀವಿ. ಆದ್ರೆ ಮಹರ್ ಜನಾಂಗ ಆ ಒಂದು ಒಂದು ಎರಡು ಏನು ಸಾವಿರದ ಎಂಟುನೂರ ಹದಿನೆಂಟರಲ್ಲಿ ಒಂದು ದೊಡ್ಡ ಪೇಶ್ವೆಗಳ ವಿರುದ್ಧ ಯುದ್ಧ ನಡೆದಿರ್ತಕ್ಕಂಥ ಒಂದು ದಿನ ಅದು. ಆ ದಿನದಲ್ಲಿ ಐನೂರು ಜನ ಮಹರ್ ಸೈನ್ಯ ಏನಿರ್ತಾರೆ, ಇಪ್ಪತ್ತ ಏಳು ಸಾವಿರ ಜನಸಂಖ್ಯೆ ಇರ್ತಕ್ಕಂಥ ಒಂದು ಪೇಶ್ವೆಗಳ ವಿರುದ್ಧ ಆ ದಿನದಂದು ಇಪ್ಪತ್ನಾಲ್ಕು ಗಂಟೆಗಳ ಒಳಗಡೆ ಒಂದು ಯುದ್ಧ ನಡೆದು ಸಾವಿರಾರು ಸಂಖ್ಯೆಯಲ್ಲಿ, ಲಕ್ಷಾಂತರ ಸಂಖ್ಯೆಯಲ್ಲಿ ಅವ್ರನ್ನ ಕೊಲ್ಲೆ ಹೊಡೆದಂತ ಒಂದು ವಿಜಯೋತ್ಸವದ ದಿನ. ಆ ದಿನದಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನನ್ನ ಮಹರ್ ಸೈನ್ಯ ಇವತ್ತು ಈ ಪೇಶ್ವೆಗಳ ವಿರುದ್ಧ ಒಂದು ಯುದ್ಧವನ್ನ ಮಾಡಿ ರಕ್ತಗಳನ್ನ ಚೆಲ್ಲಾಡ್ಕೊಂಡು ಅಲ್ಲಿ ಏನು ಆ ಯುದ್ಧದ ರಕ್ತದ ಕೋಡಿಯನ್ನ ನೋಡಿದಾಗ ಬಾಬಾ ಸಾಹೇಬರು ಅಲ್ಲಿಗೆ ಅಂದಿನ ದಿನ ಬೆಳಿಗ್ಗೆ ಹೋಗಿ ಅಲ್ಲಿದ್ದಂತ ಆ ಮಹರ್ ಸೈನ್ಯದ ಸಿದ್ದನಾಕ, ಇನ್ನೂ ಬಹಳಷ್ಟು ಮಂದಿ ಆ ಒಂದು ಹೆಸರುಗಳು ನಾವು ತಿಳಿಸ್ತಾ ಹೋದ್ರೆ ಬಹಳಷ್ಟು ಹೆಸರುಗಳಿದ್ದಾವೆ. ಆ ಒಂದು ಸೈನ್ಯದ ಮುಖ್ಯ ನಾಯಕ ಸಿದ್ದನಾಕ, ಆ ಸಿದ್ದನಾಕನ ಒಂದು ನೇತೃತ್ವದಲ್ಲಿ ವಿಜಯ ಸ್ತಂಭವನ್ನ ಸ್ಥಾಪಿಸಿ ಅಲ್ಲಿ ಆ ವಿಜಯ ಸ್ತಂಭದ ಮೇಲೆ ಈ ನಮ್ಮ ಸೈನಿಕರ ಹೆಸರುಗಳನ್ನ ಅಲ್ಲೇನೆ ಅವತ್ತಿನ ದಿನನೇ ಆ ಹೆಸರುಗಳನ್ನ ಕೆತ್ತಿಸಿ ಅಂದಿನ ದಿನ ಶಾಶ್ವತವಾಗಿ ಉಳಿಬೇಕು, ಈ ದೇಶದ ಉದ್ದಗಲಕ್ಕೂ ಮಹರ್ ಸೈನ್ಯದ ಒಂದು ಗಟ್ಟಿತನವನ್ನ ಜನ ಹೇಳ್ಕೊಬೇಕು ಅಂತೇಳಿ ಆ ಒಂದು ದಿನವನ್ನ ಕೊರೆಗಾಂವ್ ವಿಜಯೋತ್ಸವದ ದಿನ ಅಂತೇಳಿ ಅವತ್ತು ಆಚರಣೆ ಮಾಡ್ತಕ್ಕಂಥ ಒಂದು ದಿನ ಆಗಿರ್ತದೆ. ನಾಳೆಗೆ ಇನ್ನೂರ ಎಂಟನೇ ವಿಜಯೋತ್ಸವ ಆಗ್ತದೆ. ಅದು ಏನು ಭೀಮ ಕೊರೆಗಾಂವ್ ವಿಜಯೋತ್ಸವ ಅಂತಂದ್ರೆ ಇನ್ನೂರ ಎಂಟನೇ ವಿಜಯೋತ್ಸವ ಆಗ್ತದೆ. ಇಂಥ ಒಂದು ವಿಜಯೋತ್ಸವವನ್ನ ನಾವುಗಳು ಬಹುಜನ ಸಂಘಟನೆಗಳ ಒಕ್ಕೂಟ ಮುಂದೊಂದು ದಿನ ಹೋದ ಬಾರಿ ನಾವು ಕ್ರೀಡಾಂಗಣದಲ್ಲಿ ದೊಡ್ಡ ಮಟ್ಟದ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿ ವಿಜಯೋತ್ಸವದ ಬಗ್ಗೆ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದೀವಿ. ಅದೇ ರೀತಿ ಈ ಬಾರಿಯೂ ಸಹ ಈ ಬಾರಿಯೂ ಸಹ ಜನವರಿ ಇಲ್ಲ ಫೆಬ್ರವರಿಯಲ್ಲಿ ದಿನಾಂಕ ನಿಗದಿ ಮಾಡಿ ಆ ಒಂದು ಭೀಮಾ ಕೊರೆಗಾಂವ್ ವಿಜಯೋತ್ಸವದ ಬಗ್ಗೆ ಹಲವಾರು ಜನಕ್ಕೆ ಏನು ಇದರ ಆಚಾರ ವಿಚಾರ ಅಂತೇಳಿ ತಿಳಿಸಲಿಕ್ಕೆ ಬಹುಜನ ಸಂಘಟನೆಗಳ ಒಕ್ಕೂಟ ನಿರಂತರ ಶ್ರಮಿಸ್ತದೆ. ಆ ಒಂದು ದಿಕ್ಕಿನಲ್ಲಿ ಒಕ್ಕೂಟ ಸಾಗ್ತಾ ಇದೆ. ಇಂಥ ಒಂದು ಇದರಲ್ಲಿ ಸಮಸ್ತ ತಾಲೂಕಿನ ಜನತೆಗೆ ಹಾಗೂ ಸಮಸ್ತ ನಾಡಿನ ಜನತೆಗೆ ಭೀಮಾ ಕೊರೆಗಾಂವ್ ವಿಜಯೋತ್ಸವದ ಶುಭಾಶಯಗಳನ್ನ ಬಹುಜನ ಸಂಘಟನೆಗಳ ಒಕ್ಕೂಟ ತಿಳಿಸ್ತಾ ಇದೆ. ಅದೇ ರೀತಿ ಏನು ಈಗ ನಾಳೆಯಿಂದ ನಮ್ಮ ನಗರದಲ್ಲಿ ನಡೀತಕ್ಕಂಥ ಒಂದು ಆ ಉರುಸ್ ಸಂಭ್ರಮ, ಉರುಸ್ ಸಂಭ್ರಮದಲ್ಲಿ ಯಾವುದೇ ಒಂದು ಅಹಿತಕರ ಘಟನೆಗಳಿಗೆ ಆಸ್ಪದ ಕೊಡದೆ ನನ್ನ ಮುಸಲ್ಮಾನ್ ಸಹೋದರರು ಭಾರಿ ಇದರಿಂದ ನಡ್ಕೊಬೇಕಾಗ್ತದೆ. ಯಾಕೆ ಅಂತಂದ್ರೆ ಈಗ ಬಂದಿರತಕ್ಕಂಥ ಕಾನೂನುಗಳು ಬಹಳಷ್ಟು ಕಠಿಣವಾಗಿದ್ದಾವೆ, ಅರ್ಥ ಮಾಡ್ಕೊಬೇಕು ಜನ. ಬಹಳಷ್ಟು ಕಠಿಣವಾಗಿರೋದ್ರಿಂದ ಯಾವುದೇ ಒಂದು ಅಹಿತಕರ ಘಟನೆಗಳಿಗೆ ಆಸ್ಪದ ಕೊಡದಂಗೆ ದೇವ ಶಾಂತಿಯುತವಾಗಿ ಆ ಒಂದು ಉರುಸ್ ಸಂಭ್ರಮವನ್ನ ಆಚರಣೆ ಮಾಡಿ ಹೊಸ ವರ್ಷವನ್ನ ಆಚ ಆಚರಿಸಿ ಸಂಭ್ರಮ ಮಾಡ್ಕೊಬೇಕು ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ. ಜೈ ಭೀಮ್, ಜೈ ಕರ್ನಾಟಕ, ಜೈ ಪ್ರಬುದ್ಧ ಭಾರತ.
ಎಲ್ಲರಿಗೂ ಜೈ ಭೀಮ್, ಅಸ್ಸಲಾಂ ಅಲೈಕುಮ್. ಬಹುಜನ ಸಂಘಟನೆಯ ಒಕ್ಕೂಟ ವಾ- ಹೊಸ ವರ್ಷದ ಶುಭಾಶಯಗಳು ತಿಳಿಸ್ mulbagal ತಾಲೂಕಿಂದ ತಿಳಿಸ್ತಾ ಇದ್ದೀವಿ. ಎಲ್ಲರೂ ಆಯುಷು, ಖುಷಿ, ಆರೋಗ್ಯ, ಖುಷಿದಿಂದ ಎಲ್ಲರೂ ಈ ಜೀವನ ಎಲ್ಲರೂ ಹಿಂಗೆ ಜಾತಿ ಭೇದ ಇಲ್ದಂಗೆ ಬಾಯ್ ಬಾಯ್ ಥರ ಒಂದೇ ಸಂತೋಷವಾಗಿ ಎಲ್ಲರೂ ಖುಷಿಯಾಗಿ ಇರಬೇಕು ವರ್ಷ ವರ್ಷನೂ ಅಂತ ಇದೇ ಹೊಸ ವರ್ಷದ ಎಲ್ಲರಿಗೂ ಶುಭಾಶಯಗಳು ಹೇಳ್ತಾರೆ.
ನಾಡಿನ ಚಿನ್ನದ ಬೀಡು, ಪ್ರಪಂಚದ ಮಾವಿನ ನಗರ ಹೊಂದಿರುವ ಕೋಲಾರ ಡಿಸ್ಟಿಕ್ಕು mulbagal ತಾಲೂಕು. ಇದು ಹೊಯ್ಸಳರ ನಾಡು. ಇಲ್ಲಿ ಚಿನ್ನ, ರೇಷ್ಮೆ, ಹಾಲು, ಚಿರ ಅಂದರೆ ಅಮೃತ ಅಂತ ಒಂದು ಜಿಲ್ಲೆ ಇದು. ಇಲ್ಲಿ ಎಲ್ಲ ತಾಲೂಕುಗಳಲ್ಲೂ ಎಲ್ಲ ಜ ನಾಡಿನ ಜನತೆಯೂ ಕೂಡ ಹೊಸ ವರ್ಷ ಶುಭಾಶಯದೊಂದಿಗೆ ನಮ್ಮ ಭೀಮಾ ಕೊರಂಗವನ್ನು ಒಂದು ಸ್ವಲ್ಪ ಒಂದು ವಿಷಯವನ್ನು ಹೇಳ್ತೀನಿ. ಪೇಶ್ವಾರ ಪೇಶ್ವಾರಗಳು ನಮ್ಮನ್ನು ಅಂದರೆ ಪಂಚಮರನ್ನು ಯಾವ ರೀತಿ ನಡೆದುಕೊಳ್ತಾ ಇದ್ರು ಅನ್ನೋ ಒಂದು ವಿಷಯವನ್ನು ನಮ್ಮ ಇವರು ಬ್ರಿಟಿಷರ ಒಂದು ಸೈನ್ಯಕ್ಕೆ ಅದ ಐ ಐನೂರು ಜನ ಸೈ ಯೋಧ ಯೋಧರು ಬ್ರಿಟಿಷ್ ಸೈನ್ಯಕ್ಕೆ ಸೇರಿ ಪೇಶ್ವೆಗಳ ಇಪ್ಪತ್ತೆಂಟು ಸಾವಿರ ಪೇಶ್ವೆಗಳನ್ನ ಸರ್ವನಾಶನ ಮಾಡುವ ಒಂದು ದಿನ ನಾಳೆ ಅಕ್ಟ ಜನವರಿ ಒಂದು. ಅಂತ ಒಂದು ದಿನವನ್ನ ನಾವು ಯಾವತ್ತೂ ಮರಿಬಾರದು. ಅದು ಮರೆಯುವಂಥ ವಿಷಯನೂ ಅಲ್ಲ. ನಮ್ಮ ಪಂಚಮನರು ಯಾವ ಥರ ನಡ್ಕೊಳ್ಳೋದ ರೀತಿಯನ್ನ ಗ ಖಂಡಿಸಿ ಅವ್ರು ಮಾಡಿರ್ತಕ್ಕಂಥ ಒಂದು ವಿಜಯೋತ್ಸವನ ನಾಳೆ ಎಲ್ಲರೂ ಒಟ್ಟಿಗೆ ಆಚರಣೆ ಮಾಡಬೇಕು ಅಂತ ನಮ್ಮಲ್ಲಿ ವಿನಂತಿ. ಇಂತಿ ನಮ್ಮ ಆ, ಕನ್ನಡ ಬಹುಜನ ಚ- ಚಳ- ಚಳವಳಿಯ D C S D S S ನ ಸಂಘ ಆ, ಅಭಿಪ್ರಾಯ. ಜೈ ಭೀಮ್.
ಜೈ ಜೈ ಜನಸುದ್ದಿ.
ಆತ್ಮೀಯ ಮಾಧ್ಯಮ ಮಿತ್ರರೇ ಹಾಗೂ ಸಮಸ್ತ ನಾಡಿನ ಜನತೆ ಹಾಗೂ ನಮ್ಮ ಕೋಲಾರ ಜಿಲ್ಲೆಯ ಜನತೆ ಹಾಗೂ mulbagal ತಾಲೂಕಿನ ಜನತೆ, ಎಂ ಡಿ ಶೇಖ್ಲಾಲ್ ಜನಸುದ್ದಿ ವಾಹಿನಿಯವರಿಗೆ ಶುಭಾಶಯಗಳನ್ನು ಕೋರ್ತಾ, ಅವರ ಸುದ್ದಿಯನ್ನ ಪ್ರತಿನಿತ್ಯ ನೋಡಿ ಆನಂದಿಸಿ, ವಿಜೃಂಭಿಸಿ, ಅವರ ಒಂದು ಆ, ಜನಸುದ್ದಿ ನೋಡಿದ ತಕ್ಷಣ ಸಬ್ಸ್ಕ್ರೈಬ್ ಆಗಿ ಮತ್ತು ಒಂದು ಲೈಕ್ ಅನ್ನ ಕೊಡಿ ಅಂತ ಹೇಳ್ತಾ ಆ, ನಾವು ತಿಳಿಸ್ತಾ ಇದ್ದೀವಿ.